ನಮಸ್ಕಾರ ವೀಕ್ಷಕರೇ, ವಿಶ್ವವಿಖ್ಯಾತಿ ಸವಣೂರಿನಲ್ಲಿ ಅತಿ ಹೆಚ್ಚಾಗಿ ಬೆಳೆಯುವಂತ ವೀಳ್ಯದೆಲೆಗೆ ಯುದ್ಧದ ಕರಿ ನೆರಳು ಬಿದ್ದಿದೆ. ಭಾರತ ಪಾಕಿಸ್ತಾನದ ಮಧ್ಯೆ ನಡೀತಾ ಇರುವಂತಹ ಈ ಯುದ್ಧದ ಸುರಿಮಳೆ ಈಗ ವೀಳ್ಯದೆಲೆ ಮೇಲೆ ಬಿದ್ದಿದೆ. ಹೇಗೆ ಅಂತಂದ್ರೆ, ಪಾಕಿಸ್ತಾನದ ಕರಾಚಿಗೆ ಈ ಸವಣೂರಿನಿಂದ ವೀಳ್ಯದೆಲೆ ರಫ್ತಾಗ್ತಾ ಇತ್ತಂತೆ. ಇವತ್ತು ಪಾಕ್ ಮತ್ತು ಭಾರತದ ನಡುವೆ ಯುದ್ಧ ಆಗ್ತಾ ಇರೋ ಕಾರಣಕ್ಕಾಗಿ ಕದನ ವಿರಾಮ ಆಗಿದೆ. ಆದ್ರೂ ಸಹಿತ ಕಳೆದ ಹದಿನೈದು ದಿನದಿಂದ ರಫ್ತಾಗಿ ಹೊರದೇಶಕ್ಕೆ ಹೋಗ್ಬೇಕಾಗಿದ್ದಂತ ವೀಳ್ಯದೆಲೆ ಇವತ್ತು ನಮ್ಮ ದೇಶದಲ್ಲೇ ಇದೆ, ಸವಣೂರಿನಲ್ಲೇ ಇದೆ. ಹೀಗಾಗಿ ಈಗ ವೀಳ್ಯದೆಲೆ ರೇಟು ಭಾರಿ ಕಡಿಮೆ ಆಗಿದೆ. ಹೀಗಾಗಿ ವ್ಯಾಪಾರಿಗಳು ಮತ್ತೆ ವೀಳ್ಯದೆಲೆ ಬೆಳೆಯುವಂತ ರೈತರು ಸಂಕಷ್ಟದಲ್ಲಿದ್ದಾರೆ. ಸಂಕಷ್ಟವನ್ನ ಅನುಭವಿಸುವ ಪರಿಸ್ಥಿತಿ ಬಂದಿದೆ. ಭಾರಿ ಲಾಸ್ ಆಗ್ತಾ ಇದೆ ಅಂತ ಹೇಳಿ ರೈತರು ಆಕ್ರಂದನವನ್ನ ತೋಡಿಕೊಳ್ತಿದ್ದಾರೆ. ಸೊ ಹಾಗಾದ್ರೆ ಪಾಕಿಸ್ತಾನಕ್ಕೆ ಯಾವಾಗಿನಿಂದ ನಮ್ಮ ಭಾರತ ದೇಶದಿಂದ ಈ ವೀಳ್ಯದೆಲೆ ಸಾಗಾಟ ಆಗ್ತಾ ಇತ್ತು, ರಫ್ತಾಗ್ತಾ ಇತ್ತು? ಇವತ್ತು ದಿಢೀರ್ ಅಂತ ಹೇಳಿ ಈಗ ಯುದ್ಧದ ಕಾರ್ಮೋಡದಿಂದಾಗಿ ವೀಳ್ಯದೆಲೆ ರಫ್ತಾಗುವುದನ್ನ ನಿಲ್ಲಿಸಿರೋ ಕಾರಣಕ್ಕಾಗಿ ಇದು ಭಾರತ ದೇಶದಲ್ಲಿ ಬೆಳೆಯುವಂತ ವೀಳ್ಯದೆಲೆಗೆ ಎಷ್ಟರ ಮಟ್ಟಿಗೆ ಏಟು ಬೀಳುತ್ತೆ, ಬನ್ನಿ ಏನೆಲ್ಲ ಆಗುತ್ತೆ ಇದರ ಕುರಿತಾದಂತ ಸಂಕ್ಷಿಪ್ತ ಮಾಹಿತಿಯನ್ನ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ವೀಳ್ಯದೆಲೆ ವೀಳ್ಯದೆಲೆ ನಾವು ಸಾಕಷ್ಟು ರೀತಿಯಾದಂತ ಶುಭ ಕಾರ್ಯಗಳಿಗೆ ಮತ್ತೆ ಪಾನ್ ಪರಾಕ್ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಈ ವೀಳ್ಯದೆಲೆಯನ್ನ ನಾವು ಬಳಸ್ತೇವೆ. ಮತ್ತೆ ಅದಕ್ಕೆ ಆದಂತ ಒಂದು ವಿಶಿಷ್ಟವಾದಂತ ಗೌರವ ಕೂಡ ಇದೆ. ಬಟ್ ಇದನ್ನ ನಾವು ಅತಿ ಹೆಚ್ಚಾಗಿ ಎಲ್ಲಿ ಬೆಳೀತಾರೆ ನಮ್ಮ ಭಾರತ ದೇಶದಲ್ಲಿ ಅಂತ ನೋಡಿದ್ರೆ, ಕರ್ನಾಟಕದ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನಲ್ಲಿಯೇ ಅತಿ ಹೆಚ್ಚಾಗಿ ಈ ವೀಳ್ಯದೆಲೆಗಳನ್ನ ಬೆಳೀತಾರೆ. ಯಾವೆಲ್ಲ ರೈತರು ತೋಟಗಾರಿಕೆಯನ್ನ ಮಾಡ್ತಾ ಇದ್ದಾರಲ್ಲ, ಆ ರೈತರ ಬಳಿ ಈ ವೀಳ್ಯದೆಲೆ ಇಲ್ಲ ಅನ್ನೋ ಹಾಗಿಲ್ಲ. ಈ ಪ್ರತಿಯೊಬ್ಬ ರೈತರು ವೀಕ್ಷಕರೇ, ಸವಣೂರಿನ ಮೂರು ಸಾವಿರ ಹೆಕ್ಟೇರ್ ವಾರು ಪ್ರದೇಶದಲ್ಲಿ ಅತಿ ಹೆಚ್ಚಾಗಿ ರೈತರು ಈ ವೀಳ್ಯದೆಲೆಯನ್ನೇ ಬೆಳೀತಾರೆ. ನೋಡಿ, ತಾವು ಬೆಳೆಯುವಂತ ಪ್ರತಿಯೊಂದು ಬೆಳೆಯಲ್ಲೂ ಸಹಿತ ಈ ವೀಳ್ಯದೆಲೆಯನ್ನ ಅಳವಡಿಕೆ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಸವಣೂರಿನಿಂದ ಬೇರೆ ಬೇರೆ ದೇಶಗಳಿಗೆ ಈ ವೀಳ್ಯದೆಲೆ ರಫ್ತಾಗ್ತಾ ಇದೆ. ಅದರಲ್ಲೂ ನಿನ್ನೆ ಮೊನ್ನೆಯಿಂದ ಈ ಸವಣೂರಿನ ಭಾಗದ ರೈತರು ಈ ವೀಳ್ಯದೆಲೆಯನ್ನ ಬೆಳೀತಾ ಇಲ್ಲ ಬೇರೆ ಬೇರೆ ದೇಶಕ್ಕೆ, ಅದರಲ್ಲೂ ಈ ಪಾಕಿಸ್ತಾನಕ್ಕೆ ಅವರು ರಫ್ತು ಮಾಡ್ತಾ ಇಲ್ಲ. ಇವರು ನವಾಬನ ಕಾಲದಿಂದ, ನವಾಬನ ಆಡಳಿತದಿಂದಲೂ ಸಹಿತ ಈ ಪಾಕಿಸ್ತಾನಕ್ಕೆ, ಪಾಕಿಸ್ತಾನದ ಕರಾಚಿಗೆ ಸವಣೂರಿನಲ್ಲಿ ಬೆಳೆಯುವಂತಹ ವೀಳ್ಯದೆಲೆ ರಫ್ತಾಗ್ತಾ ಇತ್ತಂತೆ. ಸೊ ಇಲ್ಲಿವರೆಗೂ ಕೂಡ ಆ ಸಂಪ್ರದಾಯವನ್ನ ರೂಢಿಸ್ಕೊಂಡು ಬಂದಿದ್ದಾರೆ. ಹಾಗೆಯೇ ಪಾಕಿಸ್ತಾನದ ಕರಾಚಿಗೆ ಈ ವೀಳ್ಯದೆಲೆಯನ್ನ ರಫ್ತು ಮಾಡಿಕೊಂಡು ರೈತರು ಬಂದಿದ್ದಾರೆ. ನೋಡಿ, ಈ ಸವಣೂರಿನಲ್ಲಿ ಅತಿ ಹೆಚ್ಚಾಗಿ ಮುಸ್ಲಿಂ ಬಾಂಧವರೇ ಈ ವೀಳ್ಯದೆಲೆಯನ್ನ ಬೆಳೆಯಲು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಆ ಒಂದು ವೀಳ್ಯದೆಲೆ ಈ ಪಾಕಿಸ್ತಾನದ ಕರಾಚಿಗೆ ಹೋಗ್ತಾ ಇದೆ, ರಫ್ತಾಗ್ತಾ ಇದೆ. ಬಟ್ ಈಗ ಏನಂತಂದ್ರೆ, ಈ ಯುದ್ಧದ ಕಾರ್ಮೋಡದಿಂದಾಗಿ ಎರಡೂ ದೇಶಗಳ ನಡುವೆ ಈಗ ಸಂಬಂಧ ಸರಿಯಾಗಿ ಇಲ್ಲದೆ ಇರೋ ಕಾರಣಕ್ಕಾಗಿ, ಈಗ ಯುದ್ಧ ಆಗ್ತಾ ಇರೋ ಕಾರಣಕ್ಕಾಗಿ ಈ ಸಂದರ್ಭದಲ್ಲಿ ಭಾರತದಿಂದ ಪಾಕಿಸ್ತಾನಕ್ಕೆ ರಫ್ತಾಗ್ತಾ ಇದ್ದಂತಹ ಹಲವು ವಸ್ತುಗಳು ಮತ್ತೆ ಬೆಳೆಗಳು ಎಲ್ಲವೂ ಕೂಡ ಸ್ಟಾಪ್ ಆಗಿದೆ. ಸೊ ಅದರಲ್ಲಿ ಈ ವೀಳ್ಯದೆಲೆಯು ಕೂಡ ಸೇರ್ಕೊಂಡಿದೆ. ಹೀಗಾಗಿ ನೋಡಿ, ಒಂದು ಅಂಡಿಗೆ ಅಂತಂದ್ರೆ ಒಂದು ಬುಟ್ಟಿ ಅಂತ ಲೆಕ್ಕ, ಒಂದು ಬುಟ್ಟಿ ವೀಳ್ಯದೆಲೆಗೆ ಈಗ ಬೇರೆ ಬೇರೆ ದೇಶಗಳಿಗೆ ರಫ್ತಾಗ್ತಾ ಇತ್ತಲ್ಲ, ಆ ರೈತರಿಗೆ ಒಂದು ಬುಟ್ಟಿಗೆ ಒಂದು ಬುಟ್ಟಿ ವೀಳ್ಯದೆಲೆಗೆ ಎಷ್ಟು ಹಣ ಸಿಕ್ತಿತ್ತು ಅಂತ ಕೇಳಿದ್ರೆ ಹನ್ನೆರಡರಿಂದ ಹದಿನೆಂಟು ಸಾವಿರ ರೂಪಾಯಿ ಬೆಲೆ ಸಿಗ್ತಾ ಇತ್ತು. ಈಗ ಈ ಯುದ್ಧದ ಕಾರ್ಮೋಡದಿಂದಾಗಿ ಒಂದು ಬುಟ್ಟಿಗೆ ಅಂತಂದ್ರೆ ಒಂದು ಅಂಡಿಗೆ ಈ ವೀಳ್ಯದೆಲೆಗೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಸಿಗ್ತಾ ಇದೆ. ಕೆಲವೊಮ್ಮೆ ಮಾರಾಟವೂ ಕೂಡ ಆಗ್ತಾ ಇಲ್ಲ ಅಂತ ಹೇಳಿ ರೈತರು ಪರದಾಡ್ತಾ ಇದ್ದಾರೆ. ಅಂತಂದ್ರೆ ನೋಡಿ, ಈ ಸವಣೂರಿನ ಭಾಗದಲ್ಲಿ ವೀಳ್ಯದೆಲೆಯನ್ನ ಬೇರೆ ಬೇರೆ ಭಾಗಕ್ಕಿಂತ ತುಂಬಾ ವಿಶೇಷವಾಗಿ ಬೆಳೀತಾರೆ. ಆ ವೀಳ್ಯದೆಲೆಗೆ ಯಾವುದೇ ಕಾರಣಕ್ಕೂ ಕೂಡ ರಾಸಾಯನಿಕ ಗೊಬ್ಬರಗಳನ್ನ ಉಗ್ಗೋದಿಲ್ಲ, ರಾಸಾಯನಿಕ ಗೊಬ್ಬರದಿಂದ ಬೆಳೆಯೋದೇ ಇಲ್ಲ. ಅವರು ಈ ಸಾವಯವ ಗೊಬ್ಬರದಿಂದ ಬೆಳೀತಾರೆ. ಈ ಕಾಂಪೋಸ್ಟ್, ಮೆನ್ಯೂರ್ ಈ ಇವುಗಳ ಬಳಕೆಯಿಂದಾನೇ ಈ ವೀಳ್ಯದೆಲೆಗಳನ್ನ ಬೆಳೀತಾರೆ. ಸೊ ಹೀಗಾಗಿ ಅತಿ ಹೆಚ್ಚು ವಿಶೇಷತೆಯಿಂದ ಈ ಸವಣೂರಿನ ವೀಳ್ಯದೆಲೆ ಕೂಡಿರುತ್ತೆ. ಅದರ ಜೊತೆಗೆ ಎಂಟರಿಂದ ಹತ್ತು ದಿನಗಳ ಕಾಲವೂ ಸಹಿತ ಈ ವೀಳ್ಯದೆಲೆಯನ್ನ ಇಡ್ಬೋದು. ಹೀಗಾಗಿ ಬೇರೆ ಬೇರೆ ದೇಶಗಳಿಗೆ ಈ ವೀಳ್ಯದೆಲೆ ರಫ್ತಾಗಲು ಅಹ್ ಈ ಗುಣಗಳನ್ನ ಹೊಂದಿದೆ. ಅಂತಂದ್ರೆ ಎಂಟರಿಂದ ಹತ್ತು ದಿನಗಳ ಕಾಲ ಈ ವೀಳ್ಯದೆಲೆ ಕೆಡದೆ ತನ್ನ ಗುಣಮಟ್ಟವನ್ನ ಹಾಗೆ ಕಾಪಾಡ್ಕೊಳ್ಳೋ ಕಾರಣಕ್ಕಾಗಿ ಬೇರೆ ಬೇರೆ ದೇಶಗಳಿಗೆ ರಫ್ತಾಗ್ತಾ ಇತ್ತು. ಬಟ್ ಈಗ ಯುದ್ಧ ಆಗ್ತಾ ಇರೋ ಕಾರಣಕ್ಕಾಗಿ ಕದನ ವಿರಾಮ ಆಗಿದೆ. ಆದ್ರೂ ಸಹಿತ ಈಗ ಪಾಕಿಸ್ತಾನಕ್ಕೆ ಭಾರತದ ದೇಶದಿಂದ ಯಾವುದೇ ರೀತಿಯಾದಂತಹ ವಸ್ತುಗಳು, ಯಾವುದೇ ಸಗಟುಗಳು ಈಗ ರಫ್ತಾಗದೇ ಇರೋ ಕಾರಣಕ್ಕಾಗಿ ವೀಳ್ಯದೆಲೆ ಸವಣೂರಿನಲ್ಲಿ ಉಳಿತಾ ಇದೆ. ಹೀಗಾಗಿ ಇದರ ಒಂದು ರೇಟ್ ಭಾರಿ ಇಳಿಕೆ ಆಗಿರೋ ಕಾರಣಕ್ಕಾಗಿ ಅಲ್ಲಿರುವಂತಹ ರೈತರಿಗೆ ಸಾಕಷ್ಟು ನಷ್ಟ ಆಗ್ತಾ ಇದೆ ಅಂತ ಹೇಳಿ ರೈತರು ತಮ್ಮ ಆಕ್ರಂದನವನ್ನ ವ್ಯಕ್ತಪಡಿಸಿದ್ದಾರೆ. ಹೌದು, ಈಗ ಪಾಕಿಸ್ತಾನ ಮತ್ತು ನಮ್ಮ ದೇಶದ ನಡುವೆ ಯುದ್ಧ ಆಗ್ತಾ ಇದೆ. ಅದರಲ್ಲೂ ಈ ಪೆಹಲ್ಗಾಮ್ ಮೇಲೆ ಅಹ್ ಪಾಕಿಸ್ತಾನದ ಉಗ್ರರು ಅಟ್ಯಾಕ್ ಮಾಡಿರೋ ಕಾರಣಕ್ಕಾಗಿ ಇಪ್ಪತ್ತೆರಡು ಜನ ಜೀವವನ್ನ ತೇದ್ರು, ಆ ಇಪ್ಪತ್ತೆರಡು ಜನ ನಮ್ಮಿಂದ ಅಗಲಿದ್ರು. ಇದು ಒಂದು ರೀತಿ ನೋವಿನ ಸಂಗತಿಯೇ. ಈಗ ಪಾಕಿಸ್ತಾನ ಮತ್ತು ಭಾರತ ದೇಶದ ನಡುವೆ ನಡೀತಾ ಇರುವಂತಹ ಈ ಯುದ್ಧದಿಂದ ಈ ರೀತಿಯಾದಂತಹ ಸಮಸ್ಯೆಗಳು ಕೂಡ ಆಗ್ತಾ ಇದೆ. ಆದ್ರೆ ನಮ್ಮ ರೈತರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ಪಾಕಿಸ್ತಾನಕ್ಕೆ ಇಷ್ಟು ದಿನಗಳ ಕಾಲ ನಾವೇನು ಈ ವೀಳ್ಯದೆಲೆಯನ್ನ ರಫ್ತು ಮಾಡ್ತಾ ಇದ್ವಲ್ಲ, ಇನ್ನು ಮುಂದೆ ಪಾಕಿಸ್ತಾನ ಬೇಡ, ಬೇರೆ ದೇಶಕ್ಕೆ ರಫ್ತು ಮಾಡುವಂತಹ ಅವಕಾಶವನ್ನ ಕಲ್ಪಿಸ್ಕೊಡಿ. ಯಾಕಂತಂದ್ರೆ ನಾವು ನಮ್ಮ ತೋಟದ ತುಂಬೆಲ್ಲ ನಾವೀಗ ಈ ವೀಳ್ಯದೆಲೆಯನ್ನ ಬೆಳೆದ್ಕೊಂಡ್ ಬಿಟ್ಟಿದ್ದೇವಿ, ಈಗ ನಮ್ಗೆ ಬೇರೆ ಪರ್ಯಾಯ ಮಾರ್ಗ ಇಲ್ಲ, ಈ ವೀಳ್ಯದೆಲೆಯನ್ನ ಏನ್ ಮಾಡುದು ಅಂತ ಹೇಳಿ ರೈತರು ಈಗ ಗೋಜಿಗೆ ಸಿಕ್ಕಾಕೊಂಡಿದ್ದಾರೆ, ಸಂಕಷ್ಟವನ್ನ ಅನುಭವಿಸ್ತಿದ್ದಾರೆ. ಇದಕ್ಕೆ ಭಾರತ ಸರ್ಕಾರ ಯಾವ ರೀತಿಯಾದಂತಹ ನಿರ್ಧಾರ ನಿರ್ಣಯವನ್ನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಒಟ್ಟಿನಲ್ಲಿ ಇವತ್ತು ನಾವು ಬೇರೆ ಬೇರೆ ಭಾಗದಲ್ಲಿ ನಾವು ನೋಡ್ತಾ ಇರುವ ಹಾಗೆ ಈ ವೀಳ್ಯದೆಲೆಯನ್ನ ಬೆಳೆಯುವ ಸಂಖ್ಯೆ ಕಡಿಮೆ. ಆದ್ರೆ ಆದ್ರೆ ಕರ್ನಾಟಕದ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ತುಂಬಾ ವಿಶೇಷವಾಗಿ ಈ ವೀಳ್ಯದೆಲೆಯನ್ನ ಬೆಳೆಯಲಾಗುತ್ತೆ. ಒಂದು ರೀತಿ ಈ ಒಂದು ಬೆಳೆ ಸಾಂಪ್ರದಾಯಿಕ ಬೆಳೆ ಅಂತಂದ್ರೂ ಕೂಡ ತಪ್ಪಿಲ್ಲ.
ಇಂತಹ ಬೆಳೆ ಮೇಲೆ ಈಗ ಯುದ್ಧದ ಕಾರ್ಮೋಡ ಬಿದ್ದಿರೋ ಕಾರಣಕ್ಕಾಗಿ, ಯುದ್ಧದ ಕರಿ ನೆರಳು ಬಿದ್ದಿರೋ ಕಾರಣಕ್ಕಾಗಿ, ಈಗ ತನ್ನ ಒಂದು ದರ ಕಡಿಮೆ ಆಗಿರೋ ಕಾರಣಕ್ಕಾಗಿ ಬೇಡಿಕೆ ಕಡಿಮೆ ಆಗಿದೆ. ಹೀಗಾಗಿ ತುಂಬಾ ಅಗ್ಗದ ರೇಟಿಗೆ ಮಾರಾಟ ಆಗ್ತಿರೋ ಕಾರಣಕ್ಕಾಗಿ ರೈತರು ತುಂಬಾ ಸಂಕಷ್ಟದಲ್ಲಿದ್ದಾರೆ. ಇದಕ್ಕೆ ನಮ್ಮ ಸರ್ಕಾರ ಯಾವ ರೀತಿಯಾದಂತಹ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ರೈತರನ್ನ ಈ ಸಂಕಷ್ಟದಿಂದ ಬಚಾವ್ ಮಾಡತ್ತೆ ಅನ್ನೋದನ್ನು ಕೂಡ ನಾವು ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.